Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಬನ್ನಿ, ಆಲ್ಮೋಸ್ಟ್ ಇವಾಗ ಆರೂವರೆ ಆಗ್ತಾ ಬರ್ತಾ ಇದೆ, ಇನ್ನೂ ಆರು ಕಾಲು. ನಾನು ಸಂಜೆಯಿಂದ ವ್ಲಾಗನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಪಾಪಗೆ ಸ್ನಾನ ಮಾಡಿ, ಸ್ನಾನ ಅಂದರೆ ತಲೆ ಸ್ನಾನ ಮಾಡಿಸಿಲ್ಲ ನಾನು. ಡೈಲಿ ತಲೆ ಸ್ನಾನ ಮಾಡಿಸೋದಿಲ್ಲ, ಒಂದಿನ ಬಿಟ್ಟು ಒಂದಿನ ತಲೆ ಸ್ನಾನ ಮಾಡಿಸ್ತೀನಿ. ಡೈಲಿ ಮಾಡಿಸೋದಕ್ಕಂತೂ ಹೋಗೋದಿಲ್ಲ. ಒಬ್ಬೊಬ್ಬರು ದಿನಕ್ಕೆ ಎರಡು ಟೈಮು ಸಹಿತ ಮಕ್ಕಳಿಗೆ ಸ್ನಾನ ಮಾಡಿಸ್ತಾರೆ, ಮಕ್ಕಳು ಚೆನ್ನಾಗಿರಲಿ ಅಂತ. ಅದೇನೋ ಗೊತ್ತಿಲ್ಲ, ಇಲ್ಲಿ ಕೇಳಿದ್ದೀನಿ ದಿನಕ್ಕೆ ಎರಡು ಸರಿ ಸ್ನಾನ ಮಾಡ್ತಾ ಇರ್ತೀವಿ ಅಂತ. ನಾವೇನು ಹಂಗಲ್ಲ, ಮೈ ಸ್ನಾನ ಮಾಡಿಸಿದ್ರು ಅಷ್ಟೇ, ದಿನಕ್ಕೆ ಒಂದೇ ಸರಿ ಸ್ನಾನ ಮಾಡಿಸೋದು. ಹೇಗೋ ಗೊತ್ತಿಲ್ಲ, ನಮಗೆ ಅಮ್ಮ ಬೇಡ ಅಂತ ಹೇಳ್ತಾರೆ. ತುಂಬ ಕೋಲ್ಡ್ ಆಗಿಬಿಟ್ರೆ ಮತ್ತೆ ಪಾಪಗೆ ಕಿವಿಯೆಲ್ಲ ಸೊಡೋದೆಲ್ಲ ಆಗುತ್ತೆ, ದಿನಕ್ಕೆ ಎರಡು ಸರಿ ಸ್ನಾನ ಮಾಡಿಸ್ಬೇಡ ಅಂತ ಹೇಳ್ತಾ ಇದ್ರು ಅಮ್ಮ. ಬನ್ನಿ ಫ್ರೆಂಡ್ಸ್, ಇಲ್ಲಿ ನೋಡಿ ಇವರಿಬ್ರು ಏನು ಮಾಡ್ತಾ ಇದ್ದಾರಂತೆ. ಇವರಿಬ್ರು ಕಿತ್ತಾಡ್ಕೊಂಡು ಇವನೇನೋ ಇದು ಮಾಡಿದ್ದಾನೆ. ಇದೇನೋ ಇದು ಬ್ಯಾಸ್ಕೆಟು ಟಿ ವಿ ಅಂತ ಇದು ಸುಚ್ಚಿ ಚುಚ್ಚಿದ್ದಾನೆ ನೋಡಿ, ಎಂತೆಂಥ ಕಲೆಗಾರರಿದ್ದಾರೆ ಅಂತ.
ಟಿವಿ
ಹಾಂ, ಹಾಕಮ್ಮ, ಟಿ ವಿ ಹಾಕ್ತಾ ಇದ್ದಾಳಂತೆ. ಹ್ಞೂ, ಹಾಕು ಚಿನ್ನಿ. ಹ್ಞೂ, ಹಂಗ ಸರಿ, ಆಟ ಆಡು. ಇವರಿಬ್ರು ಆಟ ಆಡ್ತಾ ಇದ್ದಾರೆ. ಏನೇನೋ ಟೆಕ್ನಿಕ್ಕು. ಅಲ್ಲಿ ಇದು ಪೊರ್ಕೆ ಇಡೋ ಜಾಗಕ್ಕೆ ಕಟ್ಟಿದ್ದಾನೆ ಭುವನು.
ಇದು ಟಿವಿ
ಹಾಂ ಹಾಂ
ನೋಡಕ್ಕೆ.
ಹಾಂ ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾನೆ, ಬೀಳಬಾರ್ದು ಅಂತ ಏನೇನೋ ತಲೆ ಉಪಯೋಗಿಸ್ತಾನೆ. ಇವಾಗ ಯಶಿ ಚಾರ್ಜರ್ ಹಾಕೊಂಡು ಏನೇನೋ ಮಾಡ್ತಾ ಇದ್ದಾಳೆ. ಹಳೆ ಚಾರ್ಜರ್ ಕೊಟ್ಟಿದ್ದೀವಿ. ಸುಮ್ಮನೆ ಆಗಬೇಕು ಅಂದರೆ ಇದೆಲ್ಲ ಮಾಡಬೇಕಾಗುತ್ತೆ ಮನೇಲಿ, ಇಲ್ಲ ಅಂತಂದರೆ ಯಶುನಂತೂ ತಡೆಯೋದಕ್ಕೆ ಹಿಡಿಯೋದಕ್ಕೆ ಕಷ್ಟ, ತಡೆಯೋದಕ್ಕೂ ಆಗೋದಿಲ್ಲ, ಹಿಡಿಯೋದಕ್ಕೂ ಆಗೋದಿಲ್ಲ. ಬೋಲ್ಟ್ ತಗೊಂಡು ಹೊರಗಡೆ ಓಡ್ತಾ ಇರ್ತಾಳೆ. ಅದಕ್ಕೆ ಮೇಲೆಗಡೆ ಬೋಲ್ಟ್ ಯಾವಾಗಲೂ ನಾವು ಹಾಕಿರಬೇಕಾಗುತ್ತೆ. ಪಾಪು ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್. ಪಾಪ ಎದ್ದೊಳಿ. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಹಾಗೇ ರೆಸ್ಟ್ ಮಾಡ್ತಾ ಇದ್ದೆ. ಸಂಜೆ ಅಂತೂ ಸಖತ್ತು ಕೆಲಸ ಆಗಿದೆ ನೋಡ್ಬೋದು. ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಫುಲ್ಲು ನೀಟಾಗಿ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ರೆಡಿಯಾಗಿದೆ. ಅನ್ನಕ್ಕೊಂದು ರೈಸ್ ಇಡಬೇಕಷ್ಟೇ. ರೈಸ್ಗೊಂದು ಇಟ್ಟರೆ ಅಡುಗೆ ಆಯಿತು ಇವತ್ತು. ಸಾಂಬಾರು ಅದೇ ಇದೆ, ಬೆಳಗ್ಗೆ ಚಪಾತಿಗೆ ಮಾಡಿದ್ದೆ ಅಲ್ವಾ, ಅದೇ ಇದೆ, ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ರೈಸಿಗೆ ಇಡ್ತೀನಿ ಬಿಸಿ ಬಿಸಿಯಾಗಿ. ಇವಾಗಲೇ ಇಡೋದಿಲ್ಲ, ಆಮೇಲೆ ಇಡ್ತೀನಿ ಫ್ರೆಂಡ್ಸ್. ಬೇಜಾರಾಗ್ತಾ ಇದೆ. ಮತ್ತು ಫ್ರೆಂಡ್ಸ್, ಯಾರಿಗೆಲ್ಲ ಹಾಯ್ ಹೇಳಬೇಕು ಫಸ್ಟಿಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೆ. ಅಲ್ಲಿ ಕಾಣ್ತಿದೆ ಅಲ್ವಾ ಫ್ರೆಂಡ್ಸ್, ಆ ಮೆಣಸಿನ್ಕಾಯಿ ಅದೆಲ್ಲ ತೊಗೊಂಡೋಗಿದ್ದಾರೆ, ಸ್ವಲ್ಪ ಸ್ವಲ್ಪ ತಗೊಂಡೋಗಿದ್ದಾರೆ ಮಾರಬೇಕು ಅಂತ. ಊರಿಗೆ ಬೇರೆ ಹೋಗ್ತಾ ಇದ್ದೀವಿ ಅಲ್ವಾ, ಶೀತ ಎಲ್ಲಾಗ್ಬಿಡುತ್ತೆ ಏನೋ, ಮೆಣಸಿನ್ಕಾಯಿ ತುಂಬ ಮೆತ್ತಗಾಗ್ಬಿಡುತ್ತೆ ಏನೋ ಅಂತ ಭಯ ಆಗಿ ಇವತ್ತು ಮೆಣಸಿನ್ಕಾಯಿ ಮಾರೋದಕ್ಕೆ ಹೋಗಿದ್ದಾರೆ. ನನ್ನ ಮೊಬೈಲ್ ನಾನೇ ವಿಡಿಯೋನ ಕಮೆಂಟ್ ನೋಡ್ಕೊಂಡು ಇದು ಮಾಡೋದಕ್ಕಾಗೋದಿಲ್ಲ. ಬರ್ದಿಟ್ಕೋಬೇಕಿತ್ತು ಬರ್ದಿಟ್ಕೋಬೇಕಿತ್ತು ಮುಂಚೆಲೇ. ನೀವು ಏನು ಕಮೆಂಟ್ ಮಾಡ್ತೀರ ನಾನು ಅದಕ್ಕೆ ರಿಪ್ಲೈ ಕೊಟ್ಟಿದ್ದ ತಕ್ಷಣವೇ ಕಮೆಂಟ್ ಹೋಗ್ಬಿಡುತ್ತೆ, ಯಾವುದು ಆನ್ ಆಗೋದಿಲ್ಲ. ಇನ್ನು ವಿಡಿಯೋ ನೋಡಿಕೊಂಡೆ ನಾನು ಯಾರು ಕಮೆಂಟ್ ಮಾಡಿದ್ದಾರೆ ಅಂತ ನೋಡಬೇಕಾಗುತ್ತೆ. ನನ್ನ ವಿಡಿಯೋ ನಾನೇ ನೋಡ್ಕೊಳ್ಳೋ ಹಾಗಿಲ್ಲ, ಅದು ಯೂಟ್ಯೂಬ್ ಇದು ಅಂತಲೇ ಹೇಳ್ಬೋದು. ಯೂಟ್ಯೂಬ್ ರೂಲ್ಸೇ, ರೂಲ್ಸ್ ಪ್ರಕಾರ ನಾವು ಇದು ಮಾಡೋ ಹಾಗಿಲ್ಲ. ಬನ್ನಿ, ಕಡಿಮೆ ವ್ಯೂಸ್ ಆಗಿಬಿಡುತ್ತೆ, ಇಲ್ಲ ಅಂತಂದರೆ ನಾವು ಜಾಸ್ತಿ ಹೆಚ್ಚಾಗಿ ನಮ್ಮ ಚಾನಲ್ ನಾವೇ ನೋಡ್ಕೊಳ್ತಾ ಇದ್ದರೆ ವ್ಯೂಸ್ ತುಂಬ ಕಡಿಮೆ ಆಗಿಬಿಡುತ್ತೆ. ಯಶಿಕಾ ಬಾಯ್ಲಿ, ಯಶಿಕಾ ಇಬ್ಬರು ಕಿತ್ತಾಡ್ತಾ ಇದ್ದಾರೆ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಯಾರಿಗೆಲ್ಲ ಹಾಯ್ ಹೇಳಬೇಕು ಹಾಯ್ ಹೇಳ್ತೀನಿ. ರಂಗ ಬರ್ದು ಬಂದಿದ ತಕ್ಷಣ ಮೊಬೈಲ್ ಇಸ್ಕೊಂಡು ಯಾರಿಗೆಲ್ಲ ಹಾಯ್ ಹೇಳಬೇಕು ನೋಡಿಬಿಟ್ಟು ನಾನು ಹಾಯ್ ಮಾಡ್ತೀನಿ. ಪಾಪ ಮಲ್ಕೊಂಡ್ಬಿಟ್ಟಿದ್ದಾಳೆ ಆರಾಮ್ಸೇಗಿ. ನಾನಿವಾಗ ಇನ್ನೊಂದು ಸ್ವಲ್ಪ ರೆಸ್ಟ್ ಮಾಡಬೇಕು. ಬಿ ಪಿ ಕಡಿಮೆ ಇದೆ ಅಲ್ವಾ, ಒಂಥರ ತಲೆ ಸುತ್ತದಂಗೆ ಆಗ್ಬಿಡ್ತು ಇವತ್ತು ಮಧ್ಯಾಹ್ನ, ಭಯನೇ ಆಗೋಯ್ತು. ರಂಗಂಗೆ ಹೇಳ್ತಾ ಇದ್ದೆ ತಲೆ ಸುತ್ತಂತ, ಏ ಹೋಗು ಹೋಗು ಬೇಗ ಊಟ ಮಾಡು, ಬಿಸಿ ಬಿಸಿ ಊಟ ಮಾಡು, ಏನಾದ್ರು ತರಿಸ್ಕೊಡ್ಬೇಕಂತ ಎಲ್ಲ ಕೇಳ್ತಾ ಇದ್ದೆ. B P first time friends ಕಡಿಮೆ ಆಗಿರೋದು. ನಿಮಗೆ ಬಿ ಪಿ ಕಡಿಮೆ ಇದ್ದರೆ ಏನು ಮಾಡಬೇಕು? ಒಬ್ಬರು ಅದೇ ಉಪ್ಪು ಜಾಸ್ತಿ ತಿನ್ನಿ, ಉಪ್ಪು ಖಾರ ಜಾಸ್ತಿ ತಿನ್ನಬೇಕು ಮತ್ತು ಉಪ್ಪಿನಕಾಯಿ ತಿನ್ನಿ ಅಂತ ಹೇಳಿದ್ದಾರೆ. ಅದೇ ಉಪ್ಪಿನಕಾಯಿ ಜಾಸ್ತಿ ಊಟದಲ್ಲಿ, ನನಗೆ ಉಪ್ಪಿನಕಾಯಿ ಜಾಸ್ತಿ ತಿನ್ನೋದಕ್ಕೆ ಇಷ್ಟ ಇಲ್ಲ. ಇವಾಗಿಂದ ಉಪ್ಪಿನಕಾಯಿನ ಜಾಸ್ತಿ ಊಟದಲ್ಲಿ ಹಾಕೊಂಡು ತಿಂತಾಯಿದ್ದೀನಿ. ಯಶಿಕಾ ಬಾ, ಏ ಬಾಯಿಲಿ ಹಾಯ್ ಮಾಡು ಎಲ್ರಿಗೂ. ಹಾಯ್ ನನ್ನ ಕಡೆಯಿಂದ. ಹಾಂ ಆಯಿತು, ಇಲ್ಲಿ ಹೇಳು ನನ್ನ ಕಡೆ, ಇಲ್ಲಿ ನನ್ನ ನೋಡು, ನನ್ನ ನನ್ನ ಕಡೆಯಿಂದ ವಂಗ ಸರಿ ತಡಿಯಪ್ಪ ವಂಗ, ನನ್ನ ಕಡೆಯಿಂದ ಎಲ್ರಿಗೂ hi, love you all, take care.
ನಂಗೆ ಕಂಡಿದೆ ಎಲ್ಲಿಗೂ
ಆಟಾಡೋಕೆ ಹೋಗಬೇಕು, ಅಮ್ಮ ಬಿಡ್ತಾ ಇಲ್ಲ, ಹೋಗು. ಇಲ್ಲಿ ನೋಡಿ ಫ್ರೆಂಡ್ಸ್, ಆ ರಂಗೋಲಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ ಮಾತ್ರ. ಕೃಷ್ಣನ ಪಾದದ ಥರ ಬಿಟ್ಟಿದ್ದಾರೆ, ಚೆನ್ನಾಗಿದೆ, ಸೂಪರಾಗಿದೆ ಈ ಕಮಲ. ಇದು ಬಂದುಬಿಟ್ಟು ಹಿಂದಿಯವರು ಬಿಡಿಸಿರೋದು ಫಸ್ಟ್ ಟೈಮು. ದೀಪಾವಳಿ ಟೈಮಲ್ಲಿ ಬಿಡಿಸಿದ್ರು ಹಿಂದಿಯವರು, ಪಾಪ ಅವರ ವೈಫ್ ಇದ್ದಾರೆ, ತುಂಬ ಚೆನ್ನಾಗಿ ಬಿಡಿಸಿದ್ದಾರೆ. ಆದರೆ ಮನೆ ಮುಂದೆ ಮಾತ್ರ ಕ್ಲೀನೇ ಮಾಡೋದಿಲ್ಲ ಫ್ರೆಂಡ್ಸ್. ಎಷ್ಟು ಹೇಳಿದ್ರು ಸಹಿತ ಮನೆ ಮುಂದೆ ಕ್ಲೀನ್ ಮಾಡ್ಕೊಳ್ಳೋದಿಲ್ಲ, ನಾವೇ ಕ್ಲೀನ್ ಮಾಡ್ಕೋಬೇಕು. ನಾನು ಮನೆ ಒರೆಸ್ದಾಗೆಲ್ಲ ಅವ್ರ ಮನೆ ಬಾಗಿಲೆಲ್ಲ ನೀಟಾಗಿ ಒರೆಸ್ಕೊಂಬಂದ್ಬಿಡೋದು. ಮತ್ತು ಆ ಕಡೆ ಧೂಳೆಲ್ಲ ನಮ್ಮ ಮನೆ ಪಕ್ಕಕ್ಕೆ ಬರುತ್ತೆ ಅಲ್ವಾ, ಯಾರೋ ಒಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಸುಮ್ಮನೆ ಜಗಳ ಆಡ್ಕೊಂಡು ಹೋದರೆ ಹೆವಿ ಜಗಳ ಆಗ್ಬಿಡುತ್ತೆ, ಅದೆಲ್ಲ ಬೇಡ ಅಂತೇಳ್ಬಿಟ್ಟು ನಾನೇ ಸ್ವಲ್ಪ ಮನೆ ಮುಂದೆಲ್ಲ ನೀಟಾಗಿ ಒರೆಸ್ಕೊಂಬಿಡ್ತೀನಿ. ಒರೆಸೋ ಟೈಮಲ್ಲಿ ಮನೆ ಯಾವಾಗಲೆಲ್ಲ ಕ್ಲೀನ್ ಮಾಡ್ತೀವಿ ನೋಡಿ, ಆವಾಗಲೆಲ್ಲ ಮನೆ ಒರೆಸ್ಕೊಳ್ತೀವಿ. ಕಸ ಹೊಡೆಯೋ ಟೈಮಲ್ಲಿ ಅವ್ರ ಮನೆಯೂ ಸೇರಿಸಿ ಒಟ್ಟು ಟೋಟಲಾಗಿ ಎರಡು ಮನೆ ಸೇರಿಸಿ ನಾವು ಕಸ ಹೊಡ್ಕೊಳ್ಬೇಕಾಗುತ್ತೆ. ಅವರು ವಾರದಲ್ಲಿ ಹದಿನೈದು ದಿನದಲ್ಲಿ ಯಾವಾಗಲಾರು ತುಂಬ ಧೂಳಿದೆ ಅನ್ನೋ ಟೈಮಲ್ಲಿ ಒರೆಸ್ಕೊಂಬಿಡ್ತಾರೆ, ಇಲ್ಲ ಕಸ ಹೊಡಿತಾರೆ. ಮನೆಯಂತೂ ಹೊರಗಡೆ ಒರೆಸೋದಕ್ಕೆ ಹೋಗೋದಿಲ್ಲ. ಇವತ್ತೇನೋ ಅಪರೂಪಕ್ಕೆ ಒರೆಸೇ ಇಲ್ಲ, ಕೆಳ ನೆಲ ಒರೆಸಿಲ್ಲ. ಆದ್ರೂ ತುಂಬ ಡೆಕೋರಾಗಿ ಮಾಡಿಬಿಟ್ಟು ಚೆನ್ನಾಗಿ ಕಮಲನ ಬಿಡಿಸಿದ್ದಾರೆ. ಬನ್ನಿ ಇವಾಗ ಹಾಲು ಕುಡ್ಕೊಂಬಿಡೋಣ ಫ್ರೆಂಡ್ಸ್. ಯಶಿಗೊಂದು ಗ್ಲಾಸು, ನನಗೊಂದು ಗ್ಲಾಸು, ಮತ್ತು ನಮ್ಮ ಅಕ್ಕನ ಮಕ್ಳಿಗೂ ಅವ್ರಿಗೂ ಕೊಟ್ಟಿದ್ದೀನಿ. ಏಕೆಂತಂದರೆ ಕಾಫಿ ಕುಡಿಬಾರ್ದು ಅಂತ ಇವಾಗ ಡಿಸೈಡ್ ಮಾಡಿಬಿಡ್ತೀನಿ. ಹೆಚ್ಚಾಗಿ ತಲೆನೋವು ತಲೆನೋವು ಅಂದ್ಕೊಂಡು ಹೆಚ್ಚಾಗಿ ಕಾಫಿ ಕುಡಿತಾ ಇದ್ದೆ. ಕಾಫಿ ಕುಡಿದಷ್ಟು ಪಿತ್ತ ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೋಸ್ಕರನೇ ಕಾಫಿನ ಸ್ಕಿಪ್ ಮಾಡಿ ಇನ್ಮೇಲೆ ಹಾಲು ಕುಡಿಯೋಣ ಅಂತ ಹೇಳಿ ಹಾಲು ಕುಡಿತಾ ಇದ್ದೀನಿ. ನಾನು ಡೈಲಿ ಒನ್ ಟೈಮ್ ಕುಡಿತಿದ್ದೆ, ಅಷ್ಟಕ್ಕೆ ಜಾಸ್ತಿ ಪಿತ್ತ ಥರ ಆಗೋದು ಅದೆಲ್ಲ ಆಗ್ತಾಯಿತ್ತು, ಎದೆ ಉರಿ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಕಾಫಿ ಸ್ಕಿಪ್ ಮಾಡಿದ್ದೀನಿ. ಅದು ಬೇರೆ ಕಾಫಿ ಪೌಡರು ನನಗೆ ಹಿಡಿಸ್ತಾನೆ ಇಲ್ಲ, ಜಯಂತಿ ಕಾಫಿ ಪೌಡರು ಅಷ್ಟೊಂದು ಅಮ್ಮಂಗೆ ಇಷ್ಟ ಜಯಂತಿ ಕಾಫಿ ಪೌಡರ್ ಅಂದರೆ. ಯಾವುದು ಕುಡಿಬೇಕೋ ಏನೋ ನನಗೆ ಗೊತ್ತಾಗ್ತಿಲ್ಲ, ಬರೀ ಹಾಲು ಕುಡ್ದೆ ಅಭ್ಯಾಸ ನನಗೆ. ಇವಾಗ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಹಾಲು ಸಹಿತ ಕುಡಿತಾ ಇದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಡೋರಾ ಈಗ ಎದ್ದಿದ್ದಾಳೆ. ಈಗ ಮಮ್ಮ ತಿನ್ನಬೇಕು ಅಲ್ವಾ? ಮಮ್ಮ ತಿಂತೀಯ ನೀನು? ಹಾಂ, ತಿಂತೀಯಾ? ತಿಂತೀಯ ನಮ್ಮಮ್ಮ? ಹಾಂ, ಇವಾಗಲೇ ಹಾಲು ಕುಡಿಸೋದಿಲ್ಲ ಫ್ರೆಂಡ್ಸ್. ಸ್ವಲ್ಪ ಹತ್ರ ಮಾತ್ರ ಹಾಲು ಕುಡಿಸಿ, ಸ್ವಲ್ಪ ಹೊಟ್ಟೆ ಖಾಲಿ ಹೊಟ್ಟೆ ಇದ್ದಾಗಲೇ ನೀವು ಹಾಲು ಕುಡಿಸಿ ರಾಗಿ ಸರಿ ತಿನ್ನಿಸ್ತೀರಾ ಅಂದರೆ ವಾಮಿಟ್ ಮಾಡ್ಕೊಳ್ತಾರೆ ಮಕ್ಕಳು. ಇನ್ನು ಎಳೆ ಮಗು ಅಲ್ವಾ, ಇನ್ನು ಆರು ತಿಂಗಳು ಮಗು ಇದು, ಆರು ತಿಂಗಳು ಮಗು ಇವಾಗ ಎದ್ದಿದೆ ಅಲ್ವಾ, ಅದಕ್ಕೆ ಆಕಳಿಸ್ತಾ ಇದ್ದಾಳೆ. ಏನು ಅಮ್ಮ ಮಾಡ್ತಾ ಇದ್ದಾರೆ ಅಂತ. ಏನಮ್ಮ ಹಾಯ್ ಮಾಡಿಬಿಡು, ಹಾಯ್ ಮಾಡು ಡೋರಾ, ಇಲ್ಲಿ ನೋಡು, ಹಾಯ್ ಮಾಡು ಡೋರಾ. ಡೋರಾ ಮಾತಾಡ್ಸಲ್ವಾ? ಯಾಕೆ ಕೋಪ ನಿಂಗೆ? ಕೋಪ ಯಾಕೆ ನಿನಗೆ ಡೋರಾ? ಏ ಏನದು ಏನದು ನಿಂದು? ಪಚ್ಚಳದ ನೀನು, ಪಚ್ಚಳದ ಡೋರಾ ಏನಮ್ಮ? ಹ್ಞೂ ಬನ್ನಿ ಇವಾಗ ಡೋರಾಗೆ ಹೋಗಿ ರಾಗಿ ಸರಿ ಮಾಡಿ ತಿನ್ನಿಸ್ತೀನಿ. ರಾಗಿ ಸರಿ ರೆಸಿಪಿ ಏನು ತೋರಿಸೋದಿಲ್ಲ ಫ್ರೆಂಡ್ಸ್, ಡೈಲಿ ಡೈಲಿ ಅದೇ ತೋರಿಸಿ ತೋರಿಸಿ ನಿಮಗೂ ಬೋರಾಗಿರುತ್ತೆ, ಅದಕ್ಕೆ ರಾಗಿ ಸರಿ ರೆಸಿಪಿ ಏನು ತೋರಿಸೋದಿಲ್ಲ. ರಾಗಿ ಸರಿ ಮಾಡಿ ತಿನ್ನಿಸಿ, ಬಿಸಿ ಬಿಸಿ ರಾಗಿ ಸರಿ ಸ್ವಲ್ಪ ತುಪ್ಪ ಹಾಕ್ತೀನಿ. ಇವಾಗ ಸ್ವಲ್ಪ ತುಪ್ಪ ಹಾಕೋದಕ್ಕೂ ಸಹಿತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿನ್ನೆಯಿಂದ ತುಪ್ಪ ಹಾಕ್ತಾ ಇದ್ದೀನಿ, ನೈಟ್ ಸ್ವಲ್ಪ ಹಾಕಿದ್ದೆ ನೋಡೋಣ ಅಂತ, ಬೆಳಗ್ಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ತೆ. ಚೆನ್ನಾಗಿ ತಿಂತಾ ಇದ್ದಾಳೆ, ಸ್ವಲ್ಪ ಪರವಾಗಿಲ್ಲ, ಅಡ್ಜಸ್ಟ್ ಆಗ್ತಾ ಇದ್ದಾಳೆ. ಮೋಷನ್ ಸ್ವಲ್ಪ ಗಟ್ಟಿಯಾಗಿ ಹೋಗ್ತಾ ಇದೆ ಅಂದರೆ ರಾಗಿ ಸರಿಗೆ ತುಪ್ಪ ಹಾಕಿ ತಿನ್ನಿಸಿ, ಮೋಷನ್ ತುಂಬ ಕ್ಲಿಯರಾಗಿ ಹೋಗುತ್ತೆ. ಆದಷ್ಟು ಬಿಸಿನೀರನ್ನು ಕುಡಿಸೋದಕ್ಕೆ ಟ್ರೈ ಮಾಡಿ ಆಯಿತಾ. ಬಿಸಿನೀರಂದರೆ ಬಿಸಿನೀರು ಕಾಯಿಸಿ ಆಡಿಸ್ಬೇಕು, ಹಂಗಾದ್ರೆ ಚೆನ್ನಾಗಿರುತ್ತೆ. ಏನು ಡೋರ ಅಪ್ಪ, ಇವಳ ಹತ್ರ ಅಂತೂ ಉಗುರು ಇದ್ದಾವೆ ಫ್ರೆಂಡ್ಸ್, ಎಷ್ಟು ಬೇಗ ಉಗುರು ಬರ್ತವೆ ಗೊತ್ತಾ, ಸಖತ್ತು ಉಗುರು ಬರ್ತವೆ. ಪಾಪ ಕೈಲಿ ಉಗುರು ಬೇಗ ಇದ್ದಾವೆ, ಒಂದು ನಾಲ್ಕೈದು ದಿನಕ್ಕೆ ಕಟ್ ಮಾಡಿಬಿಡ್ಬೇಕು. ನಿಮ್ಮ ಮಕ್ಳಿಗೂ ಉಗುರು ಬೇಗ ಬರ್ತವ ಅಂತ ಹೇಳಿ, ಪಾಪಗಂತೂ ಸಖತ್ತು ಬೇಗ ಬರ್ತವೆ. ಏನು ಡೋರಾ, ಡೋರಾ ಮಾತಾಡಲ್ಲ ನಮ್ಮ ಫ್ರೆಂಡ್ಸ್ ಜೊತೆ? ಹಾಂ ಮಾತಾಡಲ್ಲ ಡೋರಾ? ಏನೋ ನೋಡ್ತಾ ಇದ್ದಾಳೆ ಆ ಕಡೆ ಈ ಕಡೆ. ಏನದು? ಏಯ್ ಏನು ನೋಡ್ತಿದೀಯಾ, ಅಲ್ಲಿ ಕಾಣ್ತಿದೀಯಾ? ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಆಮೇಲೆ ಮಾಡ್ತೀನಿ. ಪಾಪ ಇದ್ಲಲ್ವಾ, ಪಾಪನ ಫ್ರೆಶ್ ಆಗಿದ್ಲು, ಚೆನ್ನಾಗಿ ಕಾಣ್ತಾ ಇದ್ಲು, ಅದಕ್ಕೆ ತೋರಿಸಿದ್ದೆ. ಟಾಟಾ ಬಾಯ್, ನಾನು ಹೋಗ್ತೀನಿ ನೋಡಿ. ಟಾಟಾ ಗೊತ್ತಾಗ್ಬಿಡುತ್ತೆ, ಟಾಟಾ ನಾನು ಹೋಗ್ತೀನಿ, ಹೋಗ್ಲಾ? ಟಾಟಾ ಬಾಯ್. ಹಾಂ, ಅವಳಿಗಿನ್ನೂ ಜಾಸ್ತಿ ನಿದ್ದೆ ಇರ್ತಿಲ್ಲ ಅಂತ ಅನಿಸುತ್ತೆ. ನಿದ್ದೆ ಸಾಲಿಲ್ವಲ್ಲಮ್ಮ? ಹ್ಞೂ ಸಾಲಿಲ್ವಾ? ಹ್ಞೂ ಬನ್ನಿ ಬನ್ನಿ ಹೋಗೋಣ, ಬನ್ನಿ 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 ಹೋಗೋಣ, ಬನ್ನಿ ಬನ್ನಿ. ರಾಗಿ ಸರಿ ಮಾಡೋಣ, ಪಾಪಗೆ ಡೋರಾಗೆ ರಾಗಿ ಸರಿ ಮಾಡೋಣ ಅಲ್ವಾ?
ಹಾಗೆ ರಂಗ ಮೆಣಸಿನ್ಕಾಯಿ ಮಾರೋದಕ್ಕೆ ಹೋಗಿದ್ದ ಅಂತ ಹೇಳಿದ್ದೆ ಅಲ್ವಾ ಫ್ರೆಂಡ್ಸ್, ಅಲ್ಲಿ ಗೋಬಿ ಮಂಚೂರಿಯನ್ನ ತೊಗೊಂಬಂದಿದ್ದಾರೆ. ಬಿಸಿ ಬಿಸಿಯಾಗಿದೆ, ಬಿಸಿ ಇದ್ದಾಗ ತಿಂದರೆ ಚೆಂದ, ನನಗೆ ತಣ್ಣದಾದ್ಮೇಲೆ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಪಾನಿಪುರಿ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ, ಮನೇಲಿ ಪಾನಿಪುರಿ ಮಾಡೋದಿದೆ, ರೆಡಿಮೇಡ್ ಇದೆ, ನಾನೇ ಮಾಡ್ಕೊಂಡು ತಿನ್ನಬೇಕು, ನಾನೇ ಮಾಡ್ಕೋಬೇಕಲ್ವ, ಮನೆಯಲ್ಲಿ ಪಾನಿಪುರಿ ಇದೆ ಅಲ್ವಾ, ಅಲ್ಲಿ ಹೊರಗಡೆ ಎಂತಕ್ಕೆ ಪಾನಿಪುರಿ ತರಿಸೋದು ಅಂತ ಹೇಳ್ಬಿಟ್ಟು ಗೋಬಿ ಮಂಚೂರಿಯನ್ನೇ ತರಿಸಿದ್ದೀನಿ. ಒಂದು ಹತ್ರ ಚೆನ್ನಾಗಿ ಮಾಡ್ತಾರೆ, ಅಲ್ಲೇ ತೊಗೊಂಬಂದಿದ್ದಾನೆ, ಎರಡು ಪ್ಲೇಟ್ ತೊಗೊಂಬಂದಿದ್ದಾನೆ. ಸ್ವಲ್ಪ ನಾನು ಊಟಕ್ಕೆ ನೆಂಚ್ಕೊಳ್ಳೋಕೆ ಏನಾದ್ರು ಇರಲೇಬೇಕು ಫ್ರೆಂಡ್ಸ್, ಇಲ್ಲ ಮಿಕ್ಸರ್ ಆಗಲಿ ಏನಾದ್ರು ಒಂದು ಇರಲೇಬೇಕು. ಅದಕ್ಕೆ ಸ್ವಲ್ಪ ಗೋಬಿ ಮಂಚೂರಿಯನ್ನ ತರಿಸ್ಕೊಂಡಿದ್ದೀನಿ. ಎಲ್ರಿಗೂ ಬೇಕಲ್ವ, ನಮ್ಮ ಮಕ್ ನಮ್ಮ ಅಕ್ಕನ ಮಕ್ಕಳಿಗೆ, ಯಶುಗೆ. ಯಶು ಸುಮ್ಮನೆ ಇಟ್ಕೊಂಡು ಓಡಾಡ್ತಿರ್ತಾಳೆ, ಅವಳು ಏನು ಮಾಡೋದಿಲ್ಲ, ಹಿಡ್ಕೊಂಡು ಓಡಾಡೋದಷ್ಟೇ, ತಿನ್ನೋದಿಲ್ಲ ಏನಿಲ್ಲ. ಆಮೇಲೆ ಅವ್ರ ಅಣ್ಣಂದಿರಿಗೆ ಕೊಟ್ಬಿಡ್ತಾಳೆ. ಇಲ್ಲ ನಮ್ಮ ಕ್ಯೂಟ್ ಬೇಬಿ ನೋಡಿ ಡೋರಾ ಏನು ಮಾಡ್ತಾ ಇದ್ದಾಳೆ ಅಂತ ಅವ್ರ ಪಪ್ಪನ ಜೊತೆ ಆಟ ಆಡ್ತಾ ಇದ್ದಾಳೆ. ಅವ್ರ ಅಪ್ಪಂಗಂತೂ ಅವಳು ಕಂಡ್ರೆ ತುಂಬ ಇಷ್ಟ. ಫಸ್ಟ್ ಯಶು ಕಂಡ್ರೆ ಇಷ್ಟ, ಆಮೇಲೆ ಈ ಮಗು ಕಂಡ್ರೆ ಇಷ್ಟ. ಹಂಗೆ ಮೂರು ಜನ ರಂಗಂಗೆ ಹೆಣ್ಮಕ್ಳು ಆಗ್ಬಿಟ್ಟಿದ್ದಾರೆ. ನನ್ನ ಸೇರಿಸಿ ಮೂರು ಜನ ಹೆಣ್ಮಕ್ಳು. ದೊಡ್ಡದು ನಾನಂತೆ, ಸೆಕೆಂಡು ಯಶಿಕಾ ಅಂತೆ, ತರ್ಡು ಈ ಪಾಪು ಅಂತೆ. ಏ ನಮ್ಮಿಬ್ಬರು ಮಕ್ಕಳು ತುಂಬ ಚೆನ್ನಾಗಿದ್ದಾರೆ, ಮುದ್ದಾಗಿದ್ದಾರೆ, ಎಷ್ಟು ಟ್ಯಾಲೆಂಟ್ ಗೊತ್ತಾ ಅಂತ ಹೇಳ್ತಾ ಇರ್ತೇನೆ. ಏ ನಾನು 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 ಅಂತ ಹೇಳ್ತಾ ಇರ್ತೀನಿ. ಮಧ್ಯೆ ಮಧ್ಯೆ ನಾನು ಒಂಥರ ಮಗು ಥರ ಮಾತಾಡ್ತಾ ಇರ್ತೀನಿ ಫ್ರೆಂಡ್ಸ್. ಅದೆಲ್ಲ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಚಂದ ರಂಗನ ನಾನು ನಾನು ಹಂಗಾರೆ ನಾನಿಲ್ವಾ, ಹಂಗಾರೆ ಬೇಡ ಹೋಗಿ ಮತ್ತೆ. ಏ ಇಲ್ಲ ಇಲ್ಲಮ್ಮ, ನೀನು ನೀನು ನನ್ನ ಬಂಗಾರಿ ಅಲ್ವಾ, ಫಸ್ಟು ನೀನು, ಆಮೇಲೆ ಯಶಿಕಾ, ಆಮೇಲೆ ಸಣ್ಣ ಪಾಪು ಆಯಿತಾ, ನೀನೇ ಫಸ್ಟ್ ದೊಡ್ಡ ಮಗಳು ನೀನು, ನನ್ನ ಮುದ್ದು ನೀನು ಅಂತ ಮುದ್ದು ಮಾಡ್ತಾ ಇರ್ತಾನೆ. ಅದೆಲ್ಲ ವೀಡಿಯೋದಲ್ಲಿ ತೋರ್ಸೋದಕ್ಕೆ ನಮಗೆ ಒಂಥರ ಆಗುತ್ತೆ ಫ್ರೆಂಡ್ಸ್, ಅದಕ್ಕೆ ತೋರಿಸೋದಿಲ್ಲ. ರಂಗನ ಕೈ ರೈಟ್ ಸೈಡ್ ನೋಡ್ತಿರ್ಬೋದು, ಅಚ್ಚೆ ಉಯಿಸ್ಕೊಂಡಿದ್ದೇನೆ ಸಹನಾ ಅಂತ. ಅದು ಅದ್ರ ವಿಷಯ ಹಿಂದಿನ ಕತೆ ಏನು ಅಂತ ನಾನು ಹೇಳ್ತಾ ಹೋಗ್ತೀನಿ, ಇವಾಗಲೇ ಹೇಳೋದಿಲ್ಲ, ಟೈಮ್ ಬರಲಿ ಹೇಳ್ತಾ ಹೋಗ್ತೀನಿ. ಅದು ದೊಡ್ಡ ಒಂದು ಕತೆ ಅಂತಲೇ ಹೇಳ್ಬೋದು. ಲವ್ ಮಾಡೋಕ್ಕಿಂತ ಮುಂಚೆಲೇ, ನಾನು ಲವ್ ಮಾಡೋಕ್ಕಿಂತ ಮುಂಚೆಲೇ ಅದು ಬಡ್ಸ್ಕೊಂಬಂದಿದ್ದು. ಏನು ಒಂಥರ ಚೆನ್ನಾಗಿತ್ತು, ಏನು ಎತ್ತ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಬೇಕು ಅಂತ ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಸದ್ಯಕ್ಕೆ ಡೋರಾ ಜೊತೆ ರಂಗ ಆಟಾಡ್ತಾ ಇದ್ದಾನೆ. ಡೋರಾ ನೋಡಿ ಕೈಕಾಲು ಎರಡು ಸಹಿತ ಅಳ್ಳಾಡ್ತದಿಲ್ಲ, ಅವಳ ಕೈಕಾಲಂತೂ ನಿಲ್ತಾನೆ ಇಲ್ಲ. ಈ ಟೈಮಲ್ಲಿ ಹಾಗೆ ಮಕ್ಕಳು ಜಾಸ್ತಿ ಮಕ್ಕಳು ಈ ಥರ ಆಟ ಆಡೋದ್ರಿಂದ ಏನು ಮಾಡೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಮಕ್ಕಳು ಪಾಡಿಗೆ ಮಕ್ಕಳು ಬಿಟ್ಬಿಡಿ, ಏನೂ ಆಗೋದಿಲ್ಲ. ಮಕ್ಕಳು ಆ್ಯಕ್ಟಿವಿಟೀಸ್ ಜಾಸ್ತಿ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಥರ ಚೆನ್ನಾಗಿ ಕೈಕಾಲೆಲ್ಲ ಬಾಡಿ ಎಲ್ಲ ಫುಲ್ಲು ಇದು ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರ್ತಾರೆ, ಯಾವುದೇ ರೀತಿಯ ತೊಂದರೆ ಬರೋದಿಲ್ಲ. ಅದಕ್ಕೋಸ್ಕರನೇ ಈ ರೀತಿಯಾಗಿ ಮಾಡ್ತಾರೆ ಹೊರತು ಬೇರೆ ಏನಿಲ್ಲ. ಇದರಿಂದ ಹೆಲ್ದಿಯಾಗಿ ನಾರ್ಮಲಾಗಿರ್ತಾರೆ.
ಓಕೆ ಫ್ರೆಂಡ್ಸ್, ಇವಾಗ ಪಾಪನ ಮಲಗಿಸಿದ್ದೀನಿ. ಯಾರಿಗೆಲ್ಲ ಹಾಯ್ ಹೇಳಬೇಕು ಅವರೆಲ್ರಿಗೂ ಸಹಿತ ಹೇಳ್ತೀನಿ ಹೇಳ್ತೀನಿ ಅಂದಮೇಲೆ ಹೇಳಬೇಕು ಅಲ್ವಾ. ಅದಕ್ಕೆ ಪಕ್ಕದ ಆಂಟಿ ಮೊಬೈಲ್ ತೊಗೊಂಬಂದು ಹೇಳ್ತಾ ಇದ್ದೀನಿ. ರಂಗ ಇಲ್ಲ, ಇನ್ನೂ ಬಂದಿಲ್ಲ, ತುಂಬ ಲೇಟಾಗಿಬಿಡುತ್ತೆ, ಮತ್ತು ವಿಡಿಯೋ ಮಾಡೋದಕ್ಕೂ ಸಹಿತ ಆಗೋದಿಲ್ಲ, ನಿಮಗೆ ಹಾಯ್ ಹೇಳೋದಕ್ಕಾಗೋದಿಲ್ಲ ಅಂತ ನಾನು ಪಕ್ಕದ ಮನೆ ಆಂಟಿದು ಮೊಬೈಲ್ ತೊಗೊಂಬಂದಿದ್ದೀನಿ. ಒಂದು ಐದು ನಿಮಿಷ ಆಂಟಿ ಮೊಬೈಲನ್ನು ಕೊಡ್ತೀನಿ ಅಂತ ನಾನು ಮುಂಚೆಲ್ಲ ಬರೆದಿಟ್ಕೊಳ್ಬೇಕಿತ್ತು, ಟೈಮೇ ಸಾಲ್ತಾ ಇಲ್ಲ ಫ್ರೆಂಡ್ಸ್. ಎಷ್ಟೊಂದು ಕೆಲಸ ಗೊತ್ತಾ, ಜಾಸ್ತಿ ಜನಕ್ಕೆ ಅಡುಗೆ ಮಾಡಬೇಕು, ನನಗಂತೂ ರೆಸ್ಟೇ ಸಿಗ್ತಾ ಇಲ್ಲ. ಅಮ್ಮ ಇಲ್ಲ ಅಂತ ಅಂದರೆ ಹಾಗೆ, ಅಮ್ಮ ಇದ್ದರೆ ಸ್ವಲ್ಪ ಜಾಸ್ತಿ ಕೆಲಸ ಮಾಡ್ತಾರೆ, ನಾನು ಸ್ವಲ್ಪ ರೆಸ್ಟ್ ಮಾಡ್ಬೋದು ಆ ಟೈಮಲ್ಲಿ. ಇವಾಗ ಮಕ್ಳಿಗೆ ಸ್ನಾನ ಮಾಡಿಸೋದು, ಯಶಿಗೆ ತಿಂಡಿ ಬೇಕಾದಾಗ ತಿಂಡಿ ಕೊಡಬೇಕು, ಅವಳಿಗೆ ಸ್ನ್ಯಾಕ್ಸ್ ಬೇಕಾದಾಗ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು, ಪಾಪಗೆ ರಾಗಿ ಸರಿ ಫುಡ್ ರೋಟೀನ್ ಎಲ್ಲ ರೆಡಿ ಮಾಡಿಕೊಡ್ಬೇಕು, ನಾನು ಹೆಲ್ತ್ ನೋಡ್ಕೋಬೇಕು, ಹೆಲ್ತ್ ಬೇರೆ ಚೆನ್ನಾಗಿಲ್ಲ ನನಗೆ, ಬಿ ಪಿ ಕಡಿಮೆ ಆಗಿದೆ, ಅದೆಲ್ಲ ಫುಲ್ಲು ಟೆನ್ಷನ್ ಆಗ್ತಾಯಿದೆ. ಅದಕ್ಕೆ ಆದಷ್ಟು ನಾನು ತುಂಬ ನಿಧಾನಕ್ಕೆ ಮಾಡ್ತಾಯಿದ್ದೀನಿ, ಯಾವುದೂ ಟೆನ್ಷನ್ ತೊಗೊಳ್ದಲೆ. ಮತ್ತು ಕೇಳ್ತಾಯಿದ್ರಿ ಫ್ರೆಂಡ್ಸ್, ಇನ್ನೊಂದು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಬ್ರು ಕೇಳ್ತಾ ಇದ್ರಿ ಇತ್ತೀಚೆಗೆ ಪಾಪಗೆ ಸಿಕ್ಸ್ ಮಂತ್ ಆಗ್ತಾ ಬರ್ತಾ ಇದೆ ಅಲ್ವಾ, ಇನ್ನೊಂದು ಮಗುಗೆ ಏನಾದ್ರು ಪ್ಲ್ಯಾನ್ ಮಾಡ್ತೀರಾ ಹೇಳಿ ಸಿಸ್ಟರ್, ಯಾಕೆ ಅಂತಂದರೆ ಎರಡು ಹೆಣ್ಮಗು ಆಗಿದೆ, ಇನ್ನೊಂದು ಗಂಡು ಮಗುಗೆ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಇಲ್ಲ ಏನು ಅಂತ ಕೇಳ್ತಾ ಇದ್ರಿ. ಒಂಥರ ನನಗೆ ಒಂಥರ
ನೋಡಿನೇ ಶಾಕ್ ಅನ್ನಿಸ್ಬಿಡ್ತು ಫ್ರೆಂಡ್ಸ್. ನನಗೆ ಅಷ್ಟೊಂದು ಆಸೆ ಇಲ್ಲ, ನಿಮಗೆ ಎಲ್ಲ ಕ್ಯೂರಿಯಾಸಿಟಿಯಿಂದ ಎಲ್ಲ ಕೇಳ್ತಾ ಇರ್ತೀರ ಅಂತ. ಈ ಥರದ್ದು ಎಲ್ಲ ಒಂದು ಕಡೆ ನನಗೆ ಬೇಜಾರು ಅನಿಸೋದಿಲ್ಲ. ಇಷ್ಟು ಬೇಗ ಎಲ್ಲ ಏನೇನೋ ಕೇಳ್ತೀರಾ ಅಂತ ಒಂಚೂರು ಇದಾದಂಗೆ ಆಗುತ್ತೆ ಅಷ್ಟೇ. ನಮ್ಮ ಲೈಫು ನಾವೇ ನಿರ್ಧಾರ ತಗೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಸೊ ಅದಕ್ಕಾಗಿ ಇವತ್ತು ಹೇಳ್ತಾ ಇದ್ದೀನಿ, ಕ್ಲಾರಿಟಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ದಿನ ಮತ್ತೆ ಪದೇ ಪದೇ ಒಬ್ಬರೇ ಕೇಳ್ತಾ ಇದ್ದಾರೆ, ಅವರೊಬ್ಬರೇ ಟೂ ಡೇಸ್ಗೆ ಒಂದ್ಸರಿ ಡೈಲಿ ಕೇಳೋದು ಅದೆಲ್ಲ ಮಾಡ್ತಾ ಇರ್ತಾರೆ. ನನಗೂ ರಿಪ್ಲೈ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಮಗು ಮಾಡ್ಕೊಳ್ಳೋ ಪ್ಲ್ಯಾನಿಂಗ್ಸ್ ಅಂತೂ ಇಲ್ಲ ಇಷ್ಟು ಬೇಗನೆ. ಯಾರು ಏನು ಕೇಳೋಕೆ ಹೋಗ್ಬೇಡಿ. ಪ್ಲ್ಯಾನಿಂಗ್ ಒಟ್ಟಿನಲ್ಲಿ ಐತೆ ಅಂತ ಹೇಳಿದ್ದೀನಿ ಹೊರತು ಯಾವಾಗ ಅಂತ ಹೇಳಿಲ್ಲ ನಾನು. ಇವಾಗಲೇ ಏನಿಲ್ಲ, ಪಾಪು ದೊಡ್ಡದಾಗಲಿ, ಇಶ್ಯೂ ಅಷ್ಟು ದೊಡ್ಡದಾದ್ಮೇಲೆ ಆವಾಗ ನೋಡ್ಕೊಳ್ಳೋದು, ಇಲ್ಲ ಅಂತಂದರೆ ನಾನು ಆಪ್ರೇಷನ್ ಮಾಡಿಸ್ಕೊಳ್ತೀನಿ ಅಷ್ಟೇ ಫ್ರೆಂಡ್ಸ್. ಅದ್ರ ಬಿಟ್ಟರೆ ಇನ್ನೇನು ಇಲ್ಲ. ಇನ್ನೊಂದು ಮಗು ಮಾಡ್ಕೋಬೇಕು ಅಂತ ಆಸೆ ಇದೆ, ಆದರೆ ಈಗಲೇ ಸಡನ್ನಾಗಿ ಮಾಡ್ಕೋಬೇಕು, ಬೇಗ ಮಗು ಬೇಕು ಅಂತ. ಅಯ್ಯೋ, ಈ ಮಗುನೇ ಎಷ್ಟು ಚೆನ್ನಾಗಿ, ಈ ಮಗುನೇ ಮೇಂಟೈನ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ, ಸುಧಾರಿಸ್ಕೋಬೇಕು. ಇವಳು ಸ್ವಲ್ಪ ಮೆತ್ತೆ, ತುಂಬ ಸ್ಟ್ರಾಂಗ್ ಇಲ್ಲ, ಏನಾದ್ರು ಒಂಚೂರು ಆಯಿತು ಅಂದರೆ ಅಳ್ತಾ ಇರ್ತಾಳೆ, ಅದೆಲ್ಲ ಮೇಂಟೈನ್ ಮಾಡ್ಕೋಬೇಕು. ನಾವು ಸಹಿತ ಈಗ ಸ್ವಲ್ಪ ಜಮೀನು ಕಡೆ ಎಲ್ಲ ನೋಡ್ಕೋಬೇಕು. ನಾವು ಸ್ವಲ್ಪ ಸಾಲ ಮಾಡಿದ್ದೀವಿ, ಅದೆಲ್ಲ ತೀರಿಸ್ಕೊಳ್ಬೇಕಾಗುತ್ತೆ. ಒಂದು ಸ್ವಲ್ಪ ನಾವು ಸ್ವಲ್ಪ ಮುಂದೆ ಬಂದರೆ ಮಕ್ಕಳು ಸಾಕೋದಕ್ಕೆ ಈಸಿ ಆಗುತ್ತೆ. ಎಲ್ಲ ಬರೀ ಸುಮ್ಮನೆ ಮಗು ಮಾಡ್ಕೊಂಡು ಹೋದರೆ ಏನಾಗುತ್ತೆ ಅಲ್ವಾ? ಚೆನ್ನಾಗಿ ನಾವು ಚೆನ್ನಾಗಿ ದುಡ್ಕೊಂಡು ಹೋದರೆ ಮಕ್ಳಿಗೂ ಸಹಿತ ಹೆಲ್ಪ್ಫುಲ್ ಆಗುತ್ತೆ. ಈಗ ಮುಂದಿನ ವರ್ಷಕ್ಕೆ ಯಶುನ ಸ್ಕೂಲಿಗೆ ಸೇರಿಸ್ಬೇಕಾಗುತ್ತೆ. ಅವಳಿಗೆ ಫೀಸ್ ಬೇಕೇ ಬೇಕು, ಒಂದು ವರ್ಷಕ್ಕಾದ್ರು ಒಂದು ಐವತ್ತು ಸಾವಿರ ಬೇಕೇ ಬೇಕು. ಅವಳಂತೂ ಇವಾಗಲೇ ಎಲ್ಲ ಕೇಳ್ಕೊಂಡು ಕುಂತಿದ್ದಾಳೆ, ಅಪ್ಪ ಅದು ಆರ್ಡ್ರ್ ಮಾಡು, ಇದು ಆರ್ಡ್ರ್ ಮಾಡು, ನನಗೆ ಇದು ಡೋರಾದು ವಾಚ್ ಬೇಕು, ಅದು ವಾಚ್ ಬೇಕು, ಏನೇನೋ ಕೇಳ್ತಾ ಇದ್ದಾಳೆ ಅವ್ರ ಪಪ್ಪನ. ಇವಾಗಲೇ ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ, ಇನ್ನೂ ಒಂದು ಐದಾರು ತಿಂಗಳು ಆದಮೇಲೆ ಅವಳು ಹೋಗ್ತಾಳೆ. ಆದರೂ ಇವಾಗಲಿಂದಲೇ ಎಲ್ಲ ಕೇಳ್ಕೊಂಡು ಕುಂತಾಳೆ. ಎಲ್ಲ ತುಂಬ ಖರ್ಚಿದೆ ಫ್ರೆಂಡ್ಸ್. ಮಕ್ಕಳಿರೋ ಮನೇಲಿ ತುಂಬ ಅಂದರೆ ತುಂಬ ಖರ್ಚಾಗುತ್ತೆ. ಅವ್ರಿಗೆ ಬಟ್ಟೆ ಅಂತ ಅವ್ರು ಏನೇನು ಕೇಳ್ತಾರೆ ಅದೆಲ್ಲ ಕೊಡಿಸ್ಬೇಕಾಗುತ್ತೆ. ಎಳೆ ಮಗು ಅದೆಲ್ಲ ಅವಳಿಗೆ ಒಂಚೂರು ಏನಾದ್ರು ಆಗಂಗಿಲ್ಲ, ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ನನಗೂ ಅಷ್ಟೇ, ಏನಾದ್ರು ಹೆಲ್ತ್ ಸರಿಯಾಗಿಲ್ಲ ಅಂದರೆ ನಿನ್ನೆ ನೋಡಿ ಒಂದು ಆರುನೂರು ರೂಪಾಯಿ ಖರ್ಚಾಯಿತು ಒಂದೇ ದಿನಕ್ಕೆ. ಹಾಸ್ಪಿಟಲ್ಗೆ ಆರುನೂರು ರೂಪಾಯಿ ಖರ್ಚಾಯಿತು. ಮತ್ತು ತಿಂಡಿ ಗಿಂಡಿ ಎಲ್ಲ ತಂದು ಒಂದು ಎಂಟುನೂರು ರೂಪಾಯಿ, ಮನೆ ತರಕಾರಿ ಒಂದೇ ದಿನಕ್ಕೆ ಒಂದು ಸಾವಿರ ರೂಪಾಯಿ ಖರ್ಚಾಗುತ್ತೆ ನಮ್ಮ ಮನೇಲಿ. ಆ ಥರದ್ದು ಪರಿಸ್ಥಿತಿ ಬರುತ್ತೆ ಫ್ರೆಂಡ್ಸ್. ಅದೆಲ್ಲ ನೋಡೋದಾದರೆ ಈಗಲೇ ಮಗು ಮಾಡ್ಕೊಂಡು ಇನ್ನೂ ಸಾಲ ತಲೆ ಮೇಲೆ ಹೊತ್ಕೊಂಡು ಅದೆಲ್ಲ ಜಾಸ್ತಿ ಬೇಡ. ಸಾಲ ಏನಿಲ್ಲ, ಸ್ವಲ್ಪ ಇದೆ ಅಷ್ಟೇ. ನೀರಿನ ದುಡ್ಡು ಸ್ವಲ್ಪ ಕಟ್ಟಬೇಕು. ನೀರಿನ ದುಡ್ಡು ಬರುತ್ತೆ, ಬ್ಯಾಲೆನ್ಸ್ ಎಲ್ಲ ಬಂದಮೇಲೆ ಕಟ್ಬೋದು. ಅದೇ ಒಂಚೂರು ಏರುಪೇರು ಆಗ್ತಾಯಿದೆ ಫ್ರೆಂಡ್ಸ್. ಎಲ್ಲ ಫುಲ್ಲು ಕ್ಲಿಯರ್ ಮಾಡಿ ನಾವು ಸಹಿತ ದುಡ್ಡು ಉಳಿಸ್ಕೊಂಡು ಸ್ವಲ್ಪ ನಾವು ಎಲ್ಲ ಒಂದು ಲೆವೆಲಿಗೆ ಬಂದಾದಮೇಲೆ ಆರಾಮ್ಸೆ ಆದಮೇಲೆ ಇನ್ನೊಂದು ಮಗುಗೆ ಪ್ಲ್ಯಾನಿಂಗ್ ಮಾಡ್ಕೊಳ್ತೀವಿ. ಇವಾಗಲೇ ಯಾವುದೇ ಥರದ ಮಗು ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದ್ರಲ್ಲಿ ಖಂಡಿತವಾಗಿ ಇಲ್ಲ ಫ್ರೆಂಡ್ಸ್. ಬನ್ನಿ, ಇನ್ನು ಯಾರಿಗೆಲ್ಲ ಹಾಯ್ ಹೇಳಬೇಕು ಅವರೆಲ್ಲರಿಗೂ ಸಹಿತ ಹಾಯ್ ಹೇಳ್ತೀನಿ ಫ್ರೆಂಡ್ಸ್. ಸೌಮ್ಯ ನಾಯಕ್ ಅವರು, ಅಕ್ಕ ನಾಳೆ ವಿಡಿಯೋದಲ್ಲಿ ನನ್ನ ಮಗನಿಗೆ ಹಾಯ್ ಹೇಳಿ ಪ್ಲೀಸ್. ನೇಮ್ ಬಂದ್ಬಿಟ್ಟು ಆರ್ಯ ಅಂತ ಇದೆ. ಹಾಯ್ ಆರ್ಯ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸದಾಕಾಲ ಚೆನ್ನಾಗಿರಲಿ, ಆ ದೇವರು ನಿಮ್ಮನ್ನ ಚೆನ್ನಾಗಿ ಕಾಪಾಡಲಿ ಅಂತ ಕೇಳ್ಕೊತೀನಿ.
ಮತ್ತು ಹೇಳ್ತೀನಿ ಫ್ರೆಂಡ್ಸ್, ಬೇಗ ಬೇಗ ಹೇಳ್ಬಿಡ್ತೀನಿ. ಆಂಟಿಗೆ ಡ್ಯೂಟಿಗೆ ಹೋಗ್ಬೇಕು ಪಾಪ, ಅವ್ರಿಗೆ ಬೇರೆ ಮೊಬೈಲ್ ಕೊಡಬೇಕು. ರೇಣುಕನವರು ನಮ್ಮ ಪಾಪಗೆ ಹಾಯ್ ಹೇಳಿ ಅಕ್ಕ, ನೇಮ್ ಬಂದ್ಬಿಟ್ಟು ರಿತ್ವಿಕ್ ಅಂತ. ಹಾಯ್ ರಿತ್ವಿಕ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆ ದೇವರು ನಿಮ್ಮನ್ನ ಸದಾ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ. ಆರೋಗ್ಯವಾಗಿ ಚೆನ್ನಾಗಿರಿ, ಯಾವುದೇ ರೀತಿಯ ತೊಂದರೆ ಬರಬಾರ್ದು. ನಸೀಮಾ ಅನ್ನೋರು ನಿನ್ನೆ ಸಹಿತ ಅವರು ಕಮೆಂಟ್ ಮಾಡಿದರು, ಹಾಯ್ ಸಿಸ್ಟರ್, ನನ್ನ ಮಕ್ಕಳ ಹೆಸರು ಹಾಯ್ ಹೇಳಿ ಅಂತ ಹೇಳಿದ್ದೆ. I am so happy, thank you so much. ಹೌದು, ಅವ್ರಿಗೆ ನಿನ್ನೆ ಹೇಳಿದ್ದೆ, ಮಕ್ಕಳಿಗೂ ಸಹಿತ ಹೇಳಿದ್ದೆ ನಿನ್ನೆ. ಸುಮಲತಾ ಅನ್ನೋರು ಹಾಯ್ ಅಕ್ಕ, ನಮ್ಮ ಪಾಪಗೆ ಹಾಯ್ ಹೇಳಿ, ಹೆಸರು ಬಂದು ಸಿಂಚನ ಅಂತ. ಹಾಯ್ ಸಿಂಚನ, ನೇಮ್ ಕ್ಯೂಟಾಗಿದೆ, ಚೆನ್ನಾಗಿದ್ದೀರಾ? ಆ ದೇವರು ನಿಮ್ಮನ್ನ ಆರೋಗ್ಯವಾಗಿ ಹೆಲ್ದಿಯಾಗಿರಲಿ, ಯಾವಾಗಲೂ ಸದಾ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ ಅಂತ ಕೇಳ್ಕೊತೀನಿ. ದಿನೇಶ್ ಅವರು ನಮ್ಮ ಬೇಬಿಗೆ ಹಾಯ್ ಹೇಳಿ, ನೇಮ್ ಬಂದ್ಬಿಟ್ಟು ಗೊಂಬೆ ಅಂತ ಹೇಳಿದ್ದಾರೆ. ಹಾಯ್ ಗೊಂಬೆ, ಕ್ಯೂಟಾಗಿದೆ ನೇಮ್ ಬಂದ್ಬಿಟ್ಟು, ಚೆನ್ನಾಗಿದ್ದೀರಾ ಗೊಂಬೆ, ಚೆನ್ನಾಗಿರಿ ಅಂತ ಕೇಳ್ಕೊತೀನಿ. ಆ ದೇವರು ನಿಮ್ಮನ್ನ ಆರೋಗ್ಯವಾಗಿ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ. ಭೀಮಾ ನೋಡು ಹಾಯ್ ಅಕ್ಕ, ನಮ್ಮ ಪಾಪಗೆ ಹಾಯ್ ಹೇಳಿ ಅಕ್ಕ, ಪಾಪ ಹೆಸರು ಚೇತನ್ ಅಂತ. ಹಾಯ್ ಚೇತನ್, ಹೇಗಿದ್ದೀರಾ? ಆ ದೇವರು ನಿಮ್ಮನ್ನ ಸದಾ ಚೆನ್ನಾಗಿಟ್ಟಿರಲಿ, ಹೆಲ್ದಿಯಾಗಿರಲಿ ಅಂತ ಕೇಳ್ಕೊತೀನಿ. ಮಂಜುಳವರು ಹೇಳಿದ್ದಾರೆ, ನೇಮ್ ಬಂದ್ಬಿಟ್ಟು ಜಸ್ಮಿತಾ ಅಂತ, ಅವಳಿಗೂ ಹಾಯ್ ಮಾಡಿ ಅಂತ. ಹಾಯ್ ಜಸ್ಮಿತಾ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆ ದೇವರು ನಿಮ್ಮನ್ನ ಸದಾಕಾಲ ಚೆನ್ನಾಗಿರಲಿ, ತುಂಬ ಆರೋಗ್ಯವಾಗಿರಲಿ ಅಂತ ಕೇಳ್ಕೊತೀನಿ. ತುಂಬ ಖುಷಿ ಖುಷಿಯಾಗಿ ಯಾವಾಗಲೂ ಇರಲಿ ಅಂತ ಕೇಳ್ತೀನಿ. ಇಷ್ಟೇ ಫ್ರೆಂಡ್ಸ್, ಜಾಸ್ತಿ ಬೇಗ ಬೇಗ ಆಂಟಿಗೆ ಬೇರೆ ಮೊಬೈಲ್ ಕೊಡಬೇಕು. ನಾನು ಯಾವ್ದಾದ್ರು ಬಿಟ್ಟಿದ್ರೆ ಪ್ಲೀಸ್ ನನಗೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ಹೇಳ್ತಾ ಹೋಗ್ತೀನಿ ಆಯಿತಾ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಮಿಸ್ ಮಾಡಿರೋರ್ಗೆಲ್ರಿಗೂ ಸಾರಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಟೈಮ್ ನಾನು ಹೇಳ್ತೀನಿ. ಆಂಟಿಗೆ ಮೊಬೈಲ್ ಕೊಟ್ಬಿಡಬೇಕು ಪಾಪ. ಇದನ್ನೇ ನೋಡ್ತಾ ಇದ್ದೆ, ಇದು ಇದು ರಂಗಂದು ರಂಗೊಂದು ಇರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಆಂಟಿ ಮೊಬೈಲೇ ತೊಗೊಂಬಂದು ಇದು ಮಾಡಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಕನ್ಫ್ಯೂಸನ್ಸ್ಗೆ ಕೆಲವೊಬ್ಬರಿಗೆ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಮಗು ಮಾಡ್ಕೊಳ್ಳೋ ಪ್ಲ್ಯಾನು ಯಾವುದೇ ರೀತಿಯ ಇದಿಲ್ಲ, ಇವಾಗಲೇ ಅಷ್ಟೊಂದು ಇದಿಲ್ಲ ಫ್ರೆಂಡ್ಸ್. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಎರಡು ಮಕ್ಕಳು ಸಹಿತ ಆರಾಮ್ಸೇಗಿ ಮಲ್ಕೊಂಡಿದ್ದಾರೆ. ನಾನು ಸ್ವಲ್ಪ ಇವಾಗ ರೆಸ್ಟ್ ಮಾಡಿ ನಾನೇ ಸಹಿತ ಮಲ್ಕೊಂಡ್ಬಿಡ್ತೀನಿ. ಎಡಿಟಿಂಗ್ ಏನಾದ್ರು ಇದ್ದರೆ ಮಲ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you. Like ಮಾಡಿಲ್ಲ ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಆದಷ್ಟು ಜನ ಪ್ಲೀಸ್ ನನ್ನ ಚಾನಲ್ಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು ಟೆನ್ ಕೆ ಸಬ್ಸ್ಕ್ರೈಬರ್ ಆಗ್ತಾ ಇದ್ದಾರೆ. ಟೆನ್ ಕೆ ಸಬ್ಸ್ಕ್ರೈಬರ್ ಆದರೆ ನಂದು ಒಂದು ಚೆನ್ನಾಗಿರೋ ನಿಮಗೋಸ್ಕರ ಸ್ಪೆಷಲಾಗಿ ಕೇಕನ್ನು ಕಟ್ ಮಾಡ್ತೀವಿ, ನಿಮಗೋಸ್ಕರ ಅಷ್ಟೇ, ಇನ್ನೇನು ಇಲ್ಲ. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದವರು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.